ಒಳ್ಳೊಳ್ಳೆ ಏನೇನ್ ಬೇಕು ನಿಮ್ಮ ದೇಶದ ಎಲ್ಲ ಜನಕ್ಕೋಸ್ಕರ ಎಲ್ಲ ದೊಡ್ಡ ಗೋಡನ್ ಕಟ್ಸಿ ಎಲ್ಲ ಭೂಮಿಯಲ್ಲಿ ಜಮೀನುಗಳಲ್ಲಿ ಇವತ್ತೇ ಉಳುಮೆ ಮಾಡಿಸ್ಬಿಡಿ ರಾತ್ರಿ, ಇವತ್ತೇ ಉಳುಮೆ ಮಾಡಿಸಿ, ಇವತ್ತೇ ಪೈರು ಹೊಡೆಸಿ, ಏನೇನು ಆ ಬೀಜ ಬಿತ್ತಬೇಕು ಬಿತ್ತಿ ಒಳ್ಳೆ ಫಸಲು ಕೊಯ್ದ್ಬಿಡಿ.
ಆಮೇನ್. ಆಮೇನ್. ಆಮೇನ್.
ಯಾಕಂದ್ರೆ ಏಳು ವರ್ಷ ಮಾತ್ರ ದೇವ್ರು ನಿಮಗೆ ಟೈಮ್ ಕೊಡ್ತಾನೆ. ಏಳು ವರ್ಷದಲ್ಲೇ ನೀವು ಬಿತ್ತನೆ ಮಾಡಿ ಫಲವನ್ನು ಕೂಡಿಸಿ ನೀವು ಗೋಡನಲ್ಲಿ ತುಂಬಿಸಿ ಇಟ್ಕೊಂಡ್ಬಿಡ್ಬೇಕು. ಯಾಕಂದ್ರೆ ಇದು ಏಳು ವರ್ಷ ಆದ್ಮೇಲೆ ನಂತರ ಬರೋ ಏಳು ವರ್ಷ ಘೋರ ಬರಗಾಲ, ನೀವು ಬಿತ್ತಿದ್ರು ಭೂಮಿ ಫಲ ಕೊಡಲ್ಲ ರಾಜ್ರೆ ಅಂದಾಗಿ ಯೋಸೇಫ ರಾಜನಿಗೆ ಹೇಳ್ಬಿಡ್ತಾರೆ.
ಬರಗಾಲ ಬರಗಾಲ.
ಆಗ ಯೋಸೇಫ ರಾಜ ಯೋಚನೆ ಮಾಡ್ತಾನೆ, ಇದೆಲ್ಲ ನಾನು ನೋಡ್ಕೋಬೇಕಂದ್ರೆ ಯಾರಾದ್ರೂ ಒಬ್ಬ ಅಧಿಕಾರಿನ ನೇಮಿಸ್ಬೇಕಲ್ಲ, ನಾನು ಯಾರನ್ನ ನೇಮಿಸಲಿ ಯಾರನ್ನ ನೇಮಿಸಲಿ ಅಂತ ಇಡೀ ಪ್ರಧಾನಮಂತ್ರಿಗಳು ಅವನ ಕೈ ಕೈ ಇದ್ದಂತ ವ್ಯಕ್ತಿಗಳನ್ನ ಅಧಿಕಾರನೇ ಎಲ್ಲ ಕೇಳ್ತಾನೆ.
ಹಾಗೆ ನೇಮಿಸ್ತಾರೆ. ಅವನೇ.
ಎಲ್ಲ ಸುಮ್ಮನೆ ಇರ್ತಾರೆ. ಮೊದ್ಲು ನಮ್ಗೆ ಯಾಕೆ ಬೇಕು, ರಾಜಂಗೆ ಈ ಕನಸಿನ ಅರ್ಥನೇ ಬೇರೆ ಹೇಳಿಲ್ಲ, ಈ ಕೊಪ್ತ ನಮ್ಮನ್ನ ಹೊಡೆದ್ರು ನಾವಿಲ್ಲ ಅಂದ್ರೆ ನಮ್ಗೆ jail ಗೆ ಹಾಕಿಸಿದ್ರು ಹಾಕ್ಬಿಡ್ತಾರೆ, ಏನ್ ಹೇಳೋದು ಬೇಡ ಅಂತ ಹೇಳ್ಬಿಟ್ಟು ಎಲ್ಲರೂ ಸೈಲೆಂಟ್ ಆಗಿರ್ತಾರೆ. ಅವಾಗ ರಾಜನೇ ತೀರ್ಮಾನ ಮಾಡ್ತಾನೆ, pharaoh ರಾಜ ಯೋಸೇಫ, ಇನ್ ಮುಂದೆ ಇಡೀ egypt ದೇಶಕ್ಕೆ ನೀನೇ ಪ್ರಧಾನಮಂತ್ರಿ, ನಿನ್ನನ್ನೇ ನಾನು ಇದೆಲ್ಲ ದೇಶನ ನೋಡ್ಕೊಳೋದಕ್ಕೆ ಅನುಮತಿ ಕೊಡ್ತಾ ಇದ್ದೇನೆ.
ಆಮೇನ್. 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 ಆಮೇನ್.
ಇವತ್ತಿನಿಂದ ನೀನು egypt ದೇಶದ ಪ್ರಧಾನಮಂತ್ರಿ, ನೀನೇ ನನ್ನ ದೇಶದಲ್ಲಿ ನಿನ್ನ ಪರ್ಮಿಷನ್ ಇಲ್ಲದೆ ಒಬ್ರು ಕೂಡ ಕಾಲಿಡಬಾರ್ದು, ಒಬ್ರು ಕೂಡ ದೇಶ ಬಿಟ್ಟು ಆಚೆ ಹೋಗ್ಬೇಕಂದ್ರೆ ನಿನ್ ಪರ್ಮಿಷನ್ ಇಲ್ಲದೆ ಯಾರು ಕೂಡ ಕಾಲ ಆಚೆ ಇಡಬಾರ್ದು, ಹಂಗೆ ನೀನೇ ನೋಡ್ಕೊ ಅಂದಾಗ ಹೇಳಿ ರಾಜ pharaoh ರಾಜ ಇವನನ್ನ ದೇಶದ ಪ್ರಧಾನಮಂತ್ರಿಯಾಗಿ ಮಾಡ್ಬಿಡ್ತಾನೆ.
ಆಮೇನ್. ಆಮೇನ್.
ಹಾಲೆಲೂಯಾ.
ಹಲ್ಲೆಲೂಯಾ.
ಕಳೆದ ದಿನ ನೋಡ್ದೆ ಯೇಸಪ್ಪ ಎಲ್ಲಿದ್ದ ಅಂದ್ರೆ ಜೈಲಲ್ಲಿದ್ದ.
ಜಲ ಬಾಬಾ
ಈ ದಿನ ನೋಡ್ದೆ egypt ದೇಶದ ಪ್ರಧಾನಮಂತ್ರಿ ಆಗಿದ್ದಾನೆ. ಹಾಲೆಲೂಯಾ.
ಹಲ್ಲೆಲೂಯಾ.
ಹಾಗೆ ನಮ್ಮ ಜೀವಿತದಲ್ಲೂ ಕೂಡ ಕೆಲವು ದಿನಗಳು, ಕೆಲವು ವಾರಗಳು, ಕೆಲವು ತಿಂಗಳುಗಳು, ವರ್ಷಗಳು ನಾವು ಜೈಲಿನಲ್ಲಿ ಇರ್ಬೋದು.
ಕಾಯಿಲೆ.
ಹಾಲೆಲೂಯಾ. ಬಂಧನದಲ್ಲಿ ಇರ್ಬೋದು, ನಾವು ಕಷ್ಟದಲ್ಲೇ ಇರ್ಬೋದು. ಆದ್ರೆ ನಮಗೆ ಒಂದು ದಿನವನ್ನ ದೇವರು ನೇಮಕ ಮಾಡಿದ್ದಾನೆ. ಆ ದಿನ ಬಂದಾಗ ನಾವು ಪ್ರಧಾನಮಂತ್ರಿ ಆಗತಕ್ಕಂತೆ ದೇವರ ಆಶೀರ್ವಾದ ಮಾಡುತ್ತಾನೆ.
ಆಮೇನ್. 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 ಹಲ್ಲೆಲೂಯಾ.
ಆದ್ರಿಂದ ಪ್ರಕಟಣೆ ವಾಕ್ಯದಲ್ಲಿ ದೇವರು ಹೇಳ್ತಾ ಇದ್ದಾನೆ, ನಾನು ನಿಮ್ಮನ್ನ ರಾಜರನ್ನಾಗಿಯೋ ಅರಸರನ್ನಾಗಿಯೋ ಆರಿಸಿ ತೆಗೆದುಕೊಂಡಿದ್ದೇನೆ ಅಂತ.
ಆಮೇನ್. ಆಮೇನ್.
ಹಾಲೆಲೂಯಾ.
ಹಲ್ಲೆಲೂಯಾ.
ಯಾಕೆಂದ್ರೆ ನಮ್ಮೆಲ್ಲರ ಮೇಲೆ ರಾಜಾದಿ ರಾಜನಾಗಿ ಯೇಸು ಕ್ರಿಸ್ತನಿದ್ದಾನೆ.
ಆಮೇನ್.
ಆದ್ರೂ ನಮ್ಮ ಆತನ ಕೈ ಕೆಳಗೆ ನಾವು ರಾಜರಾಗಿರುವಂತಹ ಕೃಪೆಯನ್ನ ದೇವರು ನಮಗೆ ಕೊಟ್ಟಿದ್ದಾನೆ.
ಆಮೇನ್. ಹಲ್ಲೆಲೂಯಾ.
ಹಾಲೆಲೂಯಾ.
ಹಲ್ಲೆಲೂಯಾ.
ಮುಂದೆ ಕೂಡ ದೇವರು ತನ್ನ ಎರಡನೇ ಬರೋಣದಲ್ಲಿ ದೇವರು ನಮ್ಮನ್ನ ರಾಜರನ್ನಾಗಿ ಮಾಡುವಂತ ಶಕ್ತಿ ಸಾಮರ್ಥ್ಯ ನಮ್ಮ ದೇವರಿಗಿದೆ.
ಆಮೇನ್. ಆಮೇನ್. ಆಮೇನ್.
ಹಾಲೆಲೂಯಾ.
ಸ್ತೋತ್ರ.
ಆತನ ಸಂಗಡ ನಾವು ಚಿಕ್ಕ ರಾಜರುಗಳಾಗಿರ್ತೇವೆ. ಆತನು ನಮ್ಮ ಮೇಲೆ ರಾಜಾದಿರಾಜನಾಗಿರ್ತಾನೆ.
ಆಮೇನ್. ಸ್ತೋತ್ರ. ಆಮೇನ್.
ಹಾಲೆಲೂಯಾ.
ಹಲ್ಲೆಲೂಯಾ.